ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸ್ತಾ ಇದ್ದಾರೆ. ಸದನದ ಒಳಗೂ ಹೊರಗೂ ವ್ಯಾಪಕ ಆಕ್ರೋಶ ನಿನ್ನೆ ವ್ಯಕ್ತ ಆಗಿತ್ತು. ಇದರ ಬೆನ್ನಲ್ಲೇ ಪೊಲೀಸರ ತನಿಖೆ ಕೂಡ ಚುರುಕುಗೊಳ್ತಾ ಇದೆ. ಹಾಗಾದ್ರೆ ತನಿಖೆಯ ಆಯಾಮ ಹೇಗ್ ಸಾಗ್ತಾ ಇದೆ ಅನ್ನೋದ್ರ ಡೀಟೇಲ್ಸ್ ಅನ್ನ ಕೂಡ ಈಗ ನಾವು ನೋಡ್ತಾ ಹೋಗೋಣ. ತನಿಖೆ ಮತ್ತಷ್ಟು ತೀವ್ರಗೊಳಿಸಿದ್ದಾರೆ ವಿಧಾನಸೌಧದ ಪೊಲೀಸರು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ನಾಲ್ವರನ್ನ ಈಗಾಗಲೇ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ತಡರಾತ್ರಿ ನಾಲ್ವರನ್ನ ವಿಚಾರಣೆಗೆ ಪೊಲೀಸರು ಒಳಪಡಿಸಿದ್ದಾರೆ. ಆಡಿಯೋ ಸ್ಯಾಂಪಲ್ ಅನ್ನ ಈಗಾಗಲೇ ಈ ನಾಲ್ವರದ್ದು ಕೂಡ ವಶಕ್ಕೆ ಪಡೆಯಲಾಗಿದೆ. ಆಡಿಯೋ ಸ್ಯಾಂಪಲ್ ನಿಂದ ಈ ತನಿಖೆಗೆ ಮತ್ತಷ್ಟು ವೇಗ ಸಿಗುವಂತಹ ನಿರೀಕ್ಷೆ ಕೂಡ ಇದೆ. ಆ ಈ ಘಟನೆ ಆದಾಗ ಯಾರ್ಯಾರು ಅವರ ಅಕ್ಕಪಕ್ಕ ಇದ್ರು ಅವರೆಲ್ಲರನ್ನ ಕೂಡ ಒಬ್ರೊಬ್ರನ್ನಾಗೆ ವಿಚಾರಣೆಗೆ ಒಳಪಡಿಸುವಂತಹ ಹೆಜ್ಜೆಯನ್ನ ಪೊಲೀಸರು ಅನುಸರಿಸ್ತಾ ಇದ್ದಾರೆ. ಯಾರು ಕೂಗಿದ್ರು, ಎಷ್ಟ್ ಜನ ಕೂಗಿದ್ರು, ಏನಂತ ಕೂಗಿದ್ರು ಅಂತ ಆ ವಿಚಾರಣೆಗೆ ಒಳಪಟ್ಟಂತಹ ಪ್ರತಿಯೊಬ್ಬರನ್ನ ಕೂಡ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. Nasir Hussain ಬೆಂಬಲಿಗರನ್ನ ಕರೆಸಿ ವಿಚಾರಣೆಯನ್ನ ಪೊಲೀಸರು ಈ ಮೂಲಕ ಮುಂದುವರಿಸ್ತಾ ಇದ್ದಾರೆ. ನಿನ್ನೆ ಅಂತೂ ಇಡೀ ದಿನ ಸದನದ ಒಳಗೂ ಕೋಲಾಹಲಕ್ಕೆ ಈ ಘಟನೆ ಕಾರಣ ಆಯಿತು. ಸದನದ ಹೊರಗೂ ಕೂಡ ರಾಜ್ಯ ವ್ಯಾಪಿ ಮೂಲೆ ಮೂಲೆಯಲ್ಲೂ ಪ್ರತಿಭಟನೆಗೆ ಸಾಕ್ಷಿ ಆಯಿತು. ಪೊಲೀಸರು ಇನ್ನೂ ಸರಿಯಾಗಿ ಯಾರನ್ನು ವಶಕ್ಕೆ ಪಡಿತಾ ಇಲ್ಲ, ವಿಚಾರಣೆಯನ್ನು ಕೂಡ ನಡೆಸ್ತಾ ಇಲ್ಲ ಅಂತ ಹೇಳಿ ಆಕ್ರೋಶ ವ್ಯಕ್ತ ಆದ ಬೆನ್ನಲ್ಲೇ ತನಿಖೆಯನ್ನ ಚುರುಕುಗೊಳಿಸಿದೆ ಪೊಲೀಸ್ ಡಿಪಾರ್ಟ್ಮೆಂಟ್. ಮೊದಲ ಹಂತದಲ್ಲಿ ನಾಲ್ವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಾಕಷ್ಟು ಪ್ರಶ್ನೆಗಳನ್ನ ಅಲ್ಲಿ ಕೇಳಲಾಗಿದೆ. ಆ ಪ್ರಶ್ನೆಗಳ ಕುರಿತಂತೆ ಮಾಹಿತಿ ಕಲೆ ಹಾಕೋ ಕೆಲಸ ಕೂಡ ಆಗಿದೆ. ಡೀಟೇಲ್ಸ್ ಕೊಡ್ತಾರೆ ಮುರಳಿ. ಮುರಳಿ, ಆ ತನಿಖೆ ಹೇಗ್ ಸಾಗ್ತಾ ಇದೆ? ನಾಲ್ವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರಲ್ಲ, ಇವರ ಪಾತ್ರಗಳು ಏನು ಅಂತ?
ಖಂಡಿತವಾಗಿ ಮಮತಾ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಬರ್ಲಿಕ್ಕೆ ವಿಧಾನಸೌಧ ಪೊಲೀಸರು ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ನಿನ್ನೆ ಬೆಳಿಗ್ಗೆ ಸರಿಸುಮಾರು ಹನ್ನೊಂದು ಹನ್ನೆರಡು ಗಂಟೆ ಸಂದರ್ಭದಲ್ಲಿ ನಾಲ್ಕು ಜನರನ್ನ ವಿಚಾರಣೆಗೆ ಒಳಪಡಿಸಿದ್ರು. ವಿಚಾರಣೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಅವರ ಬಳಿಯಲ್ಲಿ ಒಂದಷ್ಟು ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ಳೋಕೆ ಒಂದು ಪ್ರಯತ್ನ ಮಾಡಿದ್ರು. ಯಾಕಂದ್ರೆ ಎಷ್ಟು ಜನ ಬೆಂಬಲಿಗರಿದ್ರು, ಜೊತೆಗೆ ಅವರ ಪಾತ್ರ ಏನು, ಎಲ್ಲಿಂದ ಬಂದಿದ್ರು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡಿದ್ರು. ಅದೇ ರೀತಿಯಲ್ಲಿ ಅವರ ಕೊಟ್ಟಂತ ಹೇಳಿಕೆಗಳು ಮತ್ತು ಅವರು ಕೊಟ್ಟಂತ ಲೀಸ್ಟ್ ಏನಿತ್ತು, ಲೀಸ್ಟ್ ಅನ್ನ ಆಧರಿಸಿ ನಾಲ್ಕು ಜನರನ್ನ ತೀವ್ರ ವಿಚಾರಣೆಗೆ ನಿನ್ನೆ ರಾತ್ರಿ ಒಳಪಡಿಸಿರುವಂತದ್ದು. ಜೊತೆಗೆ ಅವರ ಆಡಿಯೋ ಸ್ಯಾಂಪಲ್ಗಳು, ಯಾಕಂದ್ರೆ ಎಫ್ ಎಸ್ ಎಲ್ ಈಗಾಗಲೇ ರಾ ಫುಟೇಜಸ್ಗಳು, ಅಂದ್ರೆ ವಿಧಾನಸೌಧದಲ್ಲಿ ನಡೆದಂತ ಒಂದು ಜೈಕಾರದ ರಾ ಫುಟೇಜಸ್ ಗಳಿತ್ತು, ರಾ ಫುಟೇಜಸ್ ಗಳನ್ನ ಈಗಾಗಲೇ ಎಫ್ ಎಸ್ ಎಲ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಒಂದು ಐಡೆಂಟಿಫೈ ಆಗ್ಬೇಕು, ಜೊತೆಗೆ ಅಲ್ಲಿ ಒಂದು ಕ್ಲಾರಿಫಿಕೇಶನ್ ಕೂಡ ಪಡ್ಕೊಳ್ಬೇಕು ಅಂತೇಳಿ ಈಗ ಸರ್ಕಾರ ಕೂಡ ಕಾಯ್ತಾ ಇರುವಂತದ್ದು ಮತ್ತು ತನಿಖಾಧಿಕಾರಿಗಳು ಕೂಡ ಕಾಯ್ತಾ ಇರುವಂತದ್ದು.
ಹ್ಮ್
ಅದರ ನಡುವೆ ನಾಲ್ವರ ಸ್ಯಾಂಪಲ್ ಗಳನ್ನ, ಆಡಿಯೋ ಸ್ಯಾಂಪಲ್ ಗಳನ್ನ ಎಫ್ ಎಸ್ ಎಲ್ ಗೆ ಕಳಿಸ್ಲಿಕ್ಕೆ ಕಾರಣ ಏನು ಅಂದ್ರೆ, ಎಫ್ ಎಸ್ ಎಲ್ ಅಲ್ಲಿ ಇವರು ಇವರ ಆಡಿಯೋಗಳೇನಿತ್ತು, ರಾ ಫುಟೇಜಸ್ ನಲ್ಲಿ ಇರುವಂತದ್ದು, ಜೊತೆಗೆ ಇವರು ಸಸ್ಪೆಕ್ಟ್ ಗಳೇನಿದ್ರು ಅವರ ಆಡಿಯೋಗಳೇನಿತ್ತು, ಎರಡನ್ನೂ ಕೂಡ ಮ್ಯಾಚ್ ಮಾಡ್ತಾರೆ. ಹೌದು ಅಂತ ಆದ್ರೆ ಅದರಲ್ಲಿ ಯಾವ ರೀತಿಯ ಹೇಳಿಕೆಗಳು ಬರ್ತವೆ ಏನು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಕುತೂಹಲ ಕಾಯ್ತಾ ಇರೋಂಥದ್ದು.
ಹ್ಮ್ ಹ್ಮ್
ಯಾಕಂದ್ರೆ ಸಿಎಂ ಅವರೇ ಖುದ್ದು ಸಿಎಂ ಅವರು ಹೇಳಿದ್ರು, ಈ ರೀತಿಯಲ್ಲಿ ಯಾರಾದ್ರೂ ಕೂಗಿದ್ರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ತೀವಿ ಅಂತೇಳಿ. ಅದಕ್ಕಾಗಿ ಈಗ ತಾಂತ್ರಿಕವಾಗಿ ಸಾಕ್ಷ್ಯಗಳೇನಿದೆ, ತಾಂತ್ರಿಕ ಸಾಕ್ಷ್ಯಗಳನ್ನ ಕಲೆ ಹಾಕ್ಲಿಕ್ಕೆ ಈಗ ತನಿಖಾಧಿಕಾರಿಗಳು ತನಿಖೆಯನ್ನ ಮುಂದುವರ್ಸಿರುವಂತದ್ದು. ಮಮತಾ.
ಧನ್ಯವಾದ ಮುರಳಿ ತಮ್ಮೆಲ್ಲ ಮಾಹಿತಿಗಾಗಿ.